Hi hello everyone, welcome to my blog. ಯಾರಿಗೆಲ್ಲ mutton biryani ಇಷ್ಟ ಇದೆ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್, mutton biryani ಹೇಗೆ ಮಾಡೋದು ಅಂತ. ಒಂದು ಚಿಕ್ಕ ಕುಕ್ಕರ್ಗೆ ಒಂದು ಅರ್ಧ ಕೆ ಜಿ ಆಗಷ್ಟು ಮಟನ್ ತೊಳ್ಕೊಂಡು ಒಂದು ವೆಜ್ ಒಂದು ಎರಡು ವಿಸಿಲ್ ಕುಗ್ಸ್ಕೊಬೇಕು. ಎರಡು ವಿಸಿಲ್ ಕುಗ್ಸ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು, ಒಂದು ಚಿಟಿಕೆ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಕಿ ನೀರು ಹಾಕ್ಕೊಂಡು ಎರಡು ವಿಸಿಲ್ ಕುಗ್ಸ್ಕೊಬೇಕು ಫ್ರೆಂಡ್ಸ್. ಫಸ್ಟು ಒಂದು ಮಿಕ್ಸಿಗೆ ಮಿಕ್ಸಿ ಬೌಲ್ಗೆ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಒಂದು ನಾಲ್ಕು, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಕಾಳು, ಸ್ಪೈಸಸ್ ಇರುತ್ತಲ್ವ ಫ್ರೆಂಡ್ಸ್, ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಮೆಣಸು ಇವೆಲ್ಲ ಹಾಕ್ಕೊಂಡು ರುಬ್ಕೊಬೇಕು. ಮಟನ್ ಸ್ವಲ್ಪ ಮೆಣಸು ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಒಲೆ ಮೇಲೆ ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಆಲ್ ಸ್ಪೈಸಸ್ ಏನೇನಿರುತ್ತೋ ಅದನ್ನೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಿದ್ದಂಗೆ ಒಂದು ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು, ಒಂದು ಕಟ್ ಮಾಡಿರೋ ಟೊಮೆಟೊ ಹಾಕ್ಕೊಂಡು, ಕಾಲು ಚಿಟಿಕೆ ಅರ್ಶಿನ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ರುಬ್ಬಿದ ಮಸಾಲೆ ಏನಿರುತ್ತೆ ಇದೆಲ್ಲ ಹಸಿ ವಾಸನೆ ಹೋಗಬೇಕು. ರುಬ್ಬಿದ ಮಸಾಲೆ ಏನಿರುತ್ತೆ ಆ ರುಬ್ಬಿದ ಮಸಾಲೆ ಏನೈತಿ ಈ ಎಣ್ಣೆ ಒಳಗಡೆ ಹಾಕ್ಕೋಬೇಕು. ಇದು ಎಲ್ಲ ಹಸಿ ವಾಸನೆ ಹೋಗೋ ಗಂಟ ಬೇಯಿಸಿರೋ ಮಟನ್ ಅಂದರೆ ಎರಡು ವಿಸಿಲ್ ಕೂಗಿದೆಯಲ್ಲ, ನೋಡೋಣ ಬನ್ನಿ. ನೋಡಿ, ವಿಸಿಲ್ ತೆಗಿತಾ ಇದ್ದೀನಿ, ಬೆಂದಿದೆ ಮಟನ್ ಆಲ್ರೆಡಿ. ನೋಡಿ, ಹಂಡ್ರೆಡ್ ಪರ್ಸೆಂಟ್ ಬೆಂದಿದೆ. ಇದನ್ನು ನೀರು ಒಂದು ಸೈಡ್ ಮಾಡಿ ಇದನ್ನ ಎತ್ತಿ ಇವಾಗ ಈ ಮಸಾಲೆ ಒಳಗಡೆ ಮಟನ್ ಮಾತ್ರ ಹಾಕಬೇಕು. ಮಟನ್ನು ಮತ್ತು ಮಸಾಲೆ ಎರಡೂ ಮಿಕ್ಸ್ ಆಗಬೇಕು, ಚೆನ್ನಾಗಿ ಬೆರ್ಕೊಬೇಕು. ಅದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಈಗ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಒಂದು ಹತ್ತು ನಿಮಿಷ ಮುಂಚೆನೇ ತೊಳೆದ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಂಡ್ರೆ ಸಾಫ್ಟ್ ಆಗುತ್ತೆ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಂಡು, ಈ ಮಟನ್ ಬೇಯಿಸಿರ್ತೀರಲ್ಲ ಅದೇ ನೀರು ಹಾಕ್ಕೊಬೇಕು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದು ಕುದೀತಾ ಇದ್ದಂಗೆ ನೋಡಿ, ಈಗ ಕುದೀತಾ ಇದೆ. ಈಗ ನಾವೇನು ತೊಳೆದಿಟ್ಟಿದ್ದೀರ ಅಕ್ಕಿ ರೈಸು ಹಾಕ್ಕೊಳೋಣ. ಇವಾಗ ಕಸ್ತೂರಿ ಮೆಂತೆ ಕುದೀತಾ ಇದೆಯಲ್ವ, ಕಸ್ತೂರಿ ಮೆಂತೆ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನಿಂಬೆಹಣ್ಣು ಇಕ್ಸಿ ಒಂದು ಲೋಟ್ ಒಂದು ಸ್ಪೂನು ತುಪ್ಪ ಹಾಕಿ ವಿಸಿಲ್ ಎರಡು ವಿಸಿಲ್ ಕುಗ್ಸ್ಕೊಳ್ಳೋಣ ಫ್ರೆಂಡ್. ತುಂಬಾ ಚೆನ್ನಾಗಿ ಬರುತ್ತೆ mutton biryani. ಈ ಥರ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಎರಡು ವಿಸಿಲ್ ಕೂಗಾಯಿತು ಈಗ ನೋಡಿ. ಈಗ ವಿಸಿಲ್ ತೆಗೆದು ನೋಡಿದ್ರೆ ನೋಡಿ, ಬೊಂಬಟ್ಟು ಸೂಪರಾಗಿ ಬಂದಿದೆ mutton biryani ಅಂತೂ ವೆರಿ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನೀವು ಮಾಡ್ಕೊತೀನಿ ಯಾರಿಗೆಲ್ಲ ಇಷ್ಟ. Thank you so much friend, ನನ್ನ ಯೂಟ್ಯೂಬ್ ಚಾನಲ್ ವಾಚ್ ಮಾಡಿದ್ದಕ್ಕೆ, mutton biryani ವಾಚ್ ಮಾಡಿದ್ದಕ್ಕೆ thank you so much. ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Thank you so much. Thank you.